Hi, hello, welcome my YouTube channel. So ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವತ್ತು ನಾನು ಭಾರತದ ಇತಿಹಾಸ PART -2 ತೊಗೊಂಡಿದ್ದೀನಿ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ. ಬನ್ನಿ ಪ್ರಶ್ನೆಗಳನ್ನ ನೋಡೋಣ. ಪ್ರಶ್ನೆ 1, ಮಗಧ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಬೃಹದತ್ತ ಮತ್ತು ಜರಾಸಂಧ. ಆಪ್ಷನಲ್ಲಿ ಒಬ್ಬರೇ ಕೊಟ್ಟಿದ್ರೆ ಹಾಕಿ. ಪ್ರಶ್ನೆ 2, ಹರ್ಯಂಕ ವಂಶದ ಸ್ಥಾಪಕರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಿಂಬಸಾರ. ಪ್ರಶ್ನೆ 3, ಪಾಟಲಿಪುತ್ರ ನಗರವನ್ನು ಸ್ಥಾಪಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಅಜಾತಶತ್ರು. ಪ್ರಶ್ನೆ 4, ನಾಗ ಸಂತತಿಯ ಸ್ಥಾಪಕ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಶಿಶುನಾಗ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 5, ನಂದವಂಶದ ಸ್ಥಾಪಕರು ಯಾರು? ಇದಕ್ಕೆ ಸರಿಯಾದ ಉತ್ತರ ಮಹಾಪದ್ಮನಂದ. ಪ್ರಶ್ನೆ 6, ನಂದರ ಕೊನೆಯ ದೊರೆ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಧನನಂದ. ಪ್ರಶ್ನೆ 7, ಕುಶಾಣರ ಸ್ಥಾಪಕರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಕುಜಲ್ ಕಡ್ಪಿಸಸ್ ಅಥವಾ ಒಂದನೇ ಕಡ್ಪಿಸಸ್. ಪ್ರಶ್ನೆ 8, ಕುಶಾನರ ಪ್ರಸಿದ್ಧ ದೊರೆ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಕನಿಷ್ಕ. ಪ್ರಶ್ನೆ 9, ಕೃತಿಶಕ 78ರ ಶಕ ವರ್ಷ ಆರಂಭಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಕನಿಷ್ಕ. ಪ್ರಶ್ನೆ 10, ಕಲ್ಲಣ್ಣ ಬರೆದ ಗ್ರಂಥ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ರಾಜತರಂಗಿಣಿ. ಪ್ರಶ್ನೆ 11, ಅಶ್ವಘೋಷ ಬರೆದ ಕೃತಿ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಬುದ್ಧಚರಿತ. ಪ್ರಶ್ನೆ 12, ಎರಡನೇ ಅಶೋಕ ಎಂದು ಯಾರನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಕನಿಷ್ಕ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 13, ಕುಶಾಣರ ಕೊನೆಯ ದೊರೆ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ವಸುದೇವ. ಪ್ರಶ್ನೆ 14, ಗುಪ್ತ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಇದಕ್ಕೆ ಸರಿಯಾದ ಉತ್ತರ ಶ್ರೀಗುಪ್ತ. ಪ್ರಶ್ನೆ 15, ಯಾರ ಕಾಲವನ್ನು ಭಾರತದ ಸುವರ್ಣ ಯುಗ ಎಂದು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಗುಪ್ತರ ಕಾಲ. ಪ್ರಶ್ನೆ 16, ಒಂದನೇ ಚಂದ್ರಗುಪ್ತನ ಮಗನ ಹೆಸರೇನು? ಸೊ ಇದಕ್ಕೆ ಸರಿಯಾದ ಉತ್ತರ ಸಮುದ್ರಗುಪ್ತ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 17, ಭಾರತದ ನೆಪೋಲಿಯನ್ ಎಂದು ಬಿರುದು ಹೊಂದಿದ ರಾಜ? ಸೊ ಇದಕ್ಕೆ ಸರಿಯಾದ ಉತ್ತರ ಸಮುದ್ರಗುಪ್ತ. ಪ್ರಶ್ನೆ 18, ಸಮುದ್ರಗುಪ್ತನ ಸಾಧನೆ ಕುರಿತು ತಿಳಿಸುವ ಶಾಸನ? ಸೊ ಇದಕ್ಕೆ ಸರಿಯಾದ ಉತ್ತರ ಅಲಹಾಬಾದ್ ಸ್ತಂಭ ಶಾಸನ. ಪ್ರಶ್ನೆ 19, ಅಲಹಾಬಾದ್ ಸ್ತಂಭ ಶಾಸನ ಬರೆದವರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಹರಿಶೇನ. ಪ್ರಶ್ನೆ 20, ಸಮುದ್ರಗುಪ್ತನ ಮಗನ ಹೆಸರೇನು? ಸೊ ಇದಕ್ಕೆ ಸರಿಯಾದ ಉತ್ತರ ಎರಡನೇ ಚಂದ್ರಗುಪ್ತ. ಸೊ ಸ್ನೇಹಿತರೆ, ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಡೈಲಿ ಕ್ಲಾಸಸ್ ನಡೆಯುತ್ತೆ.
ಸೊ ಯಾರೂ ಮಿಸ್ ಮಾಡ್ಕೋಬೇಡಿ. ಪ್ರಶ್ನೆ 21, ವಿಕ್ರಮಾದಿತ್ಯ ಎಂಬ ಬಿರುದು ಹೊಂದಿದ ರಾಜ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಎರಡನೇ ಚಂದ್ರಗುಪ್ತ. ಪ್ರಶ್ನೆ 22, ಮೆಹರೌಲಿ ಕಬ್ಬಿಣದ ಸ್ತಂಭ ಶಾಸನ ನಿರ್ಮಿಸಿದವರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಎರಡನೇ ಚಂದ್ರಗುಪ್ತ. ಸೊ ಎಲ್ಲಿ ಇದೆ ಅಂತ ಕೇಳಿದ್ರೆ ದೆಹಲಿ ಅಂತ ಹಾಕಿ. ಪ್ರಶ್ನೆ 23, ಬಿಹಾರದಲ್ಲಿ ನಳಂದ ವಿಶ್ವವಿದ್ಯಾಲಯ ಸ್ಥಾಪಿಸಿದವರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಒಂದನೇ ಕುಮಾರಗುಪ್ತ. ಪ್ರಶ್ನೆ 24, ಎರಡನೇ ಚಂದ್ರಗುಪ್ತನ ಮಗನ ಹೆಸರೇನು? ಸೊ ಇದಕ್ಕೆ ಸರಿಯಾದ ಉತ್ತರ ಒಂದನೇ ಕುಮಾರಗುಪ್ತ. ಪ್ರಶ್ನೆ 25, ಗುಪ್ತರ ಕೊನೆಯ ದೊರೆ ಯಾರು? ಇದಕ್ಕೆ ಸರಿಯಾದ ಉತ್ತರ ಸ್ಕಂದಗುಪ್ತ. ಪ್ರಶ್ನೆ 26, ವರ್ಧನ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಇದಕ್ಕೆ ಸರಿಯಾದ ಉತ್ತರ ಪುಷ್ಯಭೂತಿ. ಪ್ರಶ್ನೆ 27, ಹರ್ಷವರ್ಧನ ಆಸ್ಥಾನಕ್ಕೆ ಭೇಟಿ ನೀಡಿದ ವಿದೇಶಿಗ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಹುಯೆನ್ ಸ್ಯಾಂಗ್. ಪ್ರಶ್ನೆ 28, ಹುಯೆನ್ ಸ್ಯಾಂಗ್ ಬರೆದ ಕೃತಿ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಶಿಯುಕಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 29, ನರ್ಮದಾ ನದಿ ಕದನ ನಡೆದ ವರ್ಷ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಕ್ರಿಸ್ತಶಕ 630. ಪ್ರಶ್ನೆ 30, ನರ್ಮದಾ ನದಿ ಕದನ ಯಾರ ಯಾರ ನಡುವೆ ನಡೆಯಿತು? ಸೊ ಇದಕ್ಕೆ ಸರಿಯಾದ ಉತ್ತರ ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಕೇಶಿ. ಪ್ರಶ್ನೆ 31, ಹರ್ಷವರ್ಧನ ಆಸ್ಥಾನದಲ್ಲಿದ್ದ ಕವಿ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಬಾಣಭಟ್ಟ. ಪ್ರಶ್ನೆ 32, ಬಾಣಭಟ್ಟ ಬರೆದ ಕೃತಿಗಳು ಯಾವುವು? ಸೊ ಇದಕ್ಕೆ ಸರಿಯಾದ ಉತ್ತರ ಹರ್ಷಚರಿತ ಮತ್ತು ಕಾದಂಬರಿ. ಸೊ ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ, ಇವು SSCಯಲ್ಲಿ ಪದೇ ಪದೇ ಕೇಳಲಾಗಿರೋ ಪ್ರಶ್ನೆಗಳು. ಸೊ ನಿಮಗೇನಾದರೂ ಡೌಟ್ ಇದ್ದರೆ ಸೊ ನೀವು ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ನ ತೆಗೆದು ನೋಡ್ಬೋದು. ಸೊ ಆವಾಗ ನಿಮಗೆ ಕ್ಲಾರಿಟಿ ಸಿಗತ್ತೆ. ಸೊ ಬನ್ನಿ ಪ್ರಶ್ನೆ ನೋಡೋಣ. ಪ್ರಶ್ನೆ 33, ಶಾತವಾಹನ ವಂಶದ ಸ್ಥಾಪಕರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಶಿಮುಖ. ಪ್ರಶ್ನೆ 34, ತ್ರೈ ಸಮುದ್ರೋತ್ತಯ ಪೀತವಾಹನ ಎಂಬ ಬಿರುದು ಹೊಂದಿದ ರಾಜ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಗೌತಮಿಪುತ್ರ ಶಾತಕರ್ಣಿ. ಸೊ ಪ್ರಶ್ನೆ 35, ಪಲ್ಲವರ ಸ್ಥಾಪಕ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಶಿವಸ್ಕಂದ ವರ್ಮ. ಪ್ರಶ್ನೆ 36, ಮತ್ತ ವಿಲಾಸ ಪ್ರಹಸನ ನಾಟಕ ಬರೆದವರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಒಂದನೇ ನರಸಿಂಹವರ್ಮ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 37, ಹರ್ಷವರ್ಧನ ಬರೆದ ಕೃತಿಗಳು ಯಾವುವು? ಸೊ ಇದಕ್ಕೆ ಸರಿಯಾದ ಉತ್ತರ ನಾಗಾನಂದ, ರತ್ನಾವಳಿ ಮತ್ತು ಪ್ರಿಯದರ್ಶಿಕ. ಪ್ರಶ್ನೆ 38, ಒಂದನೇ ಮಹೇಂದ್ರವರ್ಮನ ಮಗ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಒಂದನೇ ನರಸಿಂಹವರ್ಮ. ಪ್ರಶ್ನೆ 39, ಕದಂಬ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಇದಕ್ಕೆ ಸರಿಯಾದ ಉತ್ತರ ಮಯೂರವರ್ಮ. ಪ್ರಶ್ನೆ 40, ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಹಲ್ಮಿಡಿ ಶಾಸನ.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 41, ಹಲ್ಮಿಡಿ ಶಾಸನ ಹೊರಡಿಸಿದ ದೊರೆ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಕಾಕುತ್ಸವರ್ಮ. ಪ್ರಶ್ನೆ 42, ಬಾದಾಮಿ ಚಾಲುಕ್ಯರ ಸ್ಥಾಪಕರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಜಯಸಿಂಹ. ಪ್ರಶ್ನೆ 43, ವಾತಾಪಿಯ ಇಂದಿನ ಹೆಸರೇನು? ಇದಕ್ಕೆ ಸರಿಯಾದ ಉತ್ತರ ಬಾದಾಮಿ. ಪ್ರಶ್ನೆ 44, ದಕ್ಷಿಣ ಪತೇಶ್ವರ ಎಂಬ ಬಿರುದು ಹೊಂದಿದ ರಾಜ? ಇದಕ್ಕೆ ಸರಿಯಾದ ಉತ್ತರ ಇಮ್ಮಡಿ ಪುಲಕೇಶಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 45, ರಾಷ್ಟ್ರಕೂಟರ ಸ್ಥಾಪಕ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ದಂತಿದುರ್ಗ. ಪ್ರಶ್ನೆ 46, ಗಾಂಧಾರ ಶಿಲ್ಪಕಲೆಯ ಪೋಷಕರು ಎಂದು ಕರೆಯುವುದು? ಸೊ ಕುಶಾಣರನ್ನು ಕರೆಯುತ್ತಾರೆ ಸ್ನೇಹಿತರೆ, ಇದಕ್ಕೆ ಉತ್ತರ. ಪ್ರಶ್ನೆ 47, ಅಮೋಘ ವರ್ಷ ಹೊಂದಿದ ಬಿರುದು ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ನೃಪತುಂಗ. ಪ್ರಶ್ನೆ 48, ಅಮೋಘ ವರ್ಷನ ಆಸ್ಥಾನಕ್ಕೆ ಭೇಟಿ ನೀಡಿದ ಅರಬ್ ಪ್ರವಾಸಿಗ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಸುಲೇಮಾನ್. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಪ್ರಶ್ನೆ 49, ಕಲ್ಯಾಣಿ ಚಾಲುಕ್ಯರ ಸ್ಥಾಪಕರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಎರಡನೇ ತೈಲಪ. ಪ್ರಶ್ನೆ 50, ಭಾರತದ ಐನ್ಸ್ಟೀನ್ ಎಂದು ಕರೆಯುವುದು? ಸೊ ಒಂದನೇ ನಾಗಾರ್ಜುನ ಕರೆಯಲಾಗುತ್ತೆ ಸ್ನೇಹಿತರೆ. ಸೊ ಪಾರ್ಟ್ 3 ಬರುತ್ತೆ ಸ್ನೇಹಿತರೆ ಮತ್ತೆ. ಸೊ ನಮ್ಮ ಚಾನಲ್ ಏನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.